God's healing is being poured upon you by the power of the Holy Spirit. And the Bible says in Ezekiel 47:5, A stream that comes from the presence of God will become like a river. And it will take everyone who tries to cross it. It will become a flood and carry them. And when it happens, in Revelation 21, and Ezekiel.

And there will be healing for the sick. Yes, that's the power of the Holy Spirit that will flow out of you.

the healing power of Jesus. ಸ್ವಸ್ಥತೆಯ ಸಾಮರ್ಥ್ಯ ಹೊಂದಿಕೊಳ್ಳಿರಿ ಕರ್ತನೆ ನನ್ನ ಮೂಲಕ ಬೇರೆಯವರಿಗೆ ಸ್ವಸ್ಥತೆ ತೆಗೆದುಕೊಂಡು ಬಾಯ್ ಎಂದು hands. ನನ್ನ ಕೈ ಸ್ವಸ್ಥತೆಯ ಕೈಯಾಗಬೇಕು of the ಬಿ Spirit. ನನ್ನ ದೇಹ ಪವಿತ್ರಾತ್ಮನ ಆಲಯವಾಗಲಿ ಶಿಷ್ಯರ ದಿನಗಳಲ್ಲಿ ನಡೆದ ಹಾಗೆಯೇ power to heal. ನೆರಳು ಕೂಡ ಸ್ವಸ್ಥತೆ ಮಾಡುವುದಕ್ಕೆ ನಿನ್ನ ಸಾಮರ್ಥ್ಯ ಕೊಂಡೊಯ್ಯಬೇಕು ಯು ಪ್ರೇ ದ ಈಗಲೇ ಆ ಪ್ರಾರ್ಥನೆ ಮಾಡುವಿರಾಮ್ ದ್ಲೋರಿ ಆಫ್ ಆ ಲೋಕದ ಮಗಿಮೆ ಈಗಲೇ ನಿಮ್ಮ ಮೇಲೆ ಬರುತ್ತಿದೆ ನಿಮ್ಮ ಕೈಗಳೆತ್ತಿ ಈಗಲೇ ನನ್ನೊಂದಿಗೆ ಪ್ರಾರ್ಥಿಸಿರಿ ಸರೆಂಡರ್ ಸಜೀವ ಯಜ್ಞವಾಗಿ ಏಸುವಿಗೆ ನಿಮ್ಮ ದೇಹಗಳನ್ನು ಸಮರ್ಪಿಸಿಕೊಡಿರಿ It is holy and acceptable to God. And God's healing shall flow through your body. I command this grace to flow into everyone's body in the name of Jesus. ವ್ಯಾಪಿಸಿಕೊಳ್ಳಲಿ ಹೋಲಿ ಅವರ ದೇಹಗಳಲ್ಲಿ ನಿನ್ನ ಪವಿತ್ರಾತ್ಮನಿಂದ ತುಂಬು ಬೈಬಲ್ ದ್ ಅವರ ದೇಹ ಪವಿತ್ರಾತ್ಮನ ಆಲಯವಾಗಿದೆ ಎಂದು ಸತ್ಯ ವೇದ ಹೇಳುತ್ತದೆ ಬಾಡಿ ಬೋನ್ಸ್ ಫ್ಲೆಶ್ ಇಸ್ ಕನೆಕ್ಟೆಡ್ ಟು ಯೋರ್ ಫ್ಲೆಶ್ ಯೋರ್ ಬೋನ್ಸ್ ಅಂಡ್ ಯೋರ್ ಬಾಡಿ ಎಫೆಸ್ ಐದರಲ್ಲಿ ಹೇಳಲ್ಪಟ್ಟಿದೆ ಅವರ ದೇಹ ಅವರ ಎಲುಬು ಎಲ್ಲವೂ ನಿನ್ನ ದೇಹ ಎಲುಬಿಗೆ ಸಂಬಂಧಪಟ್ಟಿದೆ ಈಗ ಯೋರ್ ಬಾಡಿ ಲಾಡ್ ಕರ್ತನೆ ನಿನ್ನ ದೇಹ ಕರ್ತನೆ ನಿನ್ನ ಜೀವ ನಿನ್ನ ಪುನರುತ್ಥಾನ ಅವರ ದೇಹಗಳಲ್ಲಿ ಹರಡಲಿ ಯು ಹ್ ಸೆಡ್ ಲಾಡ್ ದೇ ಲೇ ಆನ್ ದ ಸಿಕ್ ರಿಕವರ್ ಅವರು ರೋಗಿಗಳ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ ಅವರಿಗೆ ಗುಣವಾಗುವುದು ನೀನೇ ಹೇಳಿದಿ ವೇರ್ ಅಪಾನ್ ದೇ ಲೇ ಬಿ ಹೀಲಿಂಗ್ ಇನ್ ಚೀಸಸ್ ಎಲ್ಲಿಯೇ ಆಗಲಿ ಯಾರ ಮೇಲೆ ಆಗಲಿ ಅವರ ಕೈ ಇಟ್ಟು ಪ್ರಾರ್ಥಿಸುವಾಗ ಅಲ್ಲಿ ಯೇಸುವಿನ ನಾಮದಲ್ಲಿ ಸ್ವಸ್ಥತೆ ಉಂಟಾಗಲಿ ಲಾರ್ಡ್ ಲೆಟ್ ಕನ್ ಯೋರ್ ಪೀಪಲ್ ಆಸ್

ಸ್ವಸ್ಥತೆ ಹೊಂದಲಿ ಕರ್ತನೆ ಹೀಲ್ ದ ಪೀಪಲ್ ವೆನ್ ದೇ ಅನಾಯಿಂಟ್ ದಮ್ ವಿತ್ ದ ಆಯಿಲ್ ಲಾರ್ಡ್ ಎಣ್ಣೆಯಿಂದ ಅಭಿಷೇಕ ಮಾಡುವಾಗ ಕರ್ತನೆ ಅವರಿಗೆ ಸ್ವಸ್ಥತೆ ಮಾಡು ಹೀಲ್ ದ ಪೀಪಲ್ ಅಂಡ್ ಲೆಟ್ ದ ಡೀಮನ್ಸ್ ಡಿಸಪಿಯರ್ ವೆನ್ ದೇ ಪ್ರೇ ಇನ್ ದ ಸ್ಪಿರಿಟ್ ಲಾರ್ಡ್ ಆತ್ಮದಲ್ಲಿ ಅವರು ಪ್ರಾರ್ಥಿಸುವಾಗ ದುರಾತ್ಮಗಳು ಅಲ್ಲಿಂದ ಮಾಯವಾಗಿ ಹೋಗಲಿ ಕರ್ತನೆ Everybody raise your voice and cry. Tell the Lord. Bring your healing through me, Lord. Heal the people through me, Lord. I want to see healing miracles through me. ಸ್ವಸ್ಥತೆಯ ಅದ್ಭುತ ನೋಡಬೇಕು ಎವ್ರಿಬಡಿ ಕ್ರಾ ಎಲ್ಲರೂ ಕೂಗಿರಿ ಯುವರ್ ಬಾಡಿ ಇಸ್ ಬಿಕಮಿಂಗ್ ದ ಟೆಂಪಲ್ ಆಫ್ ದ ಹೋಲಿ ಸ್ಪಿರಿಟ್ ನಿಮ್ಮ ದೇಹ ಪವಿತ್ರಾತ್ಮನ ಆಲಯವಾಗುತ್ತಿದೆ ಸರೆಂಡರ್ ಒಪ್ಪಿಸಿ ಕೊಡಿರಿ ಸರೆಂಡರ್ ಒಪ್ಪಿಸಿ ಕೊಡಿರಿ ಟೆಲ್ ದಿ ಲಾರ್ಡ್ ಐ ಸರೆಂಡರ್ ಲಾರ್ಡ್ ಕರ್ತನೇ ನಾನು ಒಪ್ಪಿಸಿ ಕೊಡುತ್ತೇನೆ ಎಂದು ಹೇಳಿರಿ ನೌ ದ ಹೋಲಿ ಸ್ಪಿರಿಟ್ ಇಸ್ ಫಿಲ್ಲಿಂಗ್ ಯುವರ್ ಬಾಡಿ ಈಗ ನಿಮ್ಮ ದೇಹಗಳಲ್ಲಿ ಪವಿತ್ರ ಆತ್ಮನ ತುಂಬುತ್ತಿದ್ದಾನೆ ಎವ್ರಿ ಕರಪ್ಷನ್ ಎಲ್ಲ ಭ್ರಷ್ಟಾಚಾರ ಹೋಗುತ್ತಿದೆ ಎವ್ರಿಥಿಂಗ್ ಲಿವಿಂಗ್ ಲೋಕದ ಎಲ್ಲ ಕಾರ್ಯಗಳು ಹೋಗುತ್ತಿವೆ ಬಾಡಿ ಬಲವುಳ್ಳ ಪವಿತ್ರ ಆತ್ಮನಿಂದ ಪವಿತ್ರ ಆತ್ಮನ ತುಂಬುತ್ತಿದ್ದಾನೆ ಎಲ್ಲ ಒಪ್ಪಿಸಿ ಕೊಡಬೇಕೆಂದ ವಂದನೆ ಅವರ ಕೈಗಳನ್ನು ಹಿಡಿದುಕೋ ಕರ್ತನೆ ಲಾರ್ಡ್ ಕನೆಕ್ಟ್ ವಿತ್ ಬೋನ್ಸ್ ನಿನ್ನ ಎಲುಬಿನೊಂದಿಗೆ ಸಂಬಂಧ ಜೋಡಿಸು ಕನೆಕ್ಟ್ ಯು

Spouses in the family be healed. <laughs> ನಡೆಯಲಿ ಈಗಲೇ ದ್ರೋತ್ ಎಲ್ಲ ಬೆಳವಣಿಗೆಗಳು ಮಾಯವಾಗಿ ಹೋಗಲಿ ದ ಫೈಬ್ರಾಯ್ಡ್ಸ್ ಅಂಡ್ ಬಿ ಹೀಲ್ ಇನ್ ಜೀಸ್ ಫೈಬ್ರಾಯ್ಡ್ಸ್ ಮತ್ತು ಸಿಸ್ಟ್ಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ ಇನ್ ದ ನೈಮ್ ನಾಮದಲ್ಲಿ ಹೊರಗೆ ಬರಲಿ ಸ್ವಸ್ಥರಾಗಿರಿ ಇನ್ ದ ನೇಮ್ ಆಫ್ ಜೀಸ್ ಯೇಸುವಿನ ನಾಮದಲ್ಲಿ ಥ್ಯಾಂಕ್ ಯು ಲಾರ್ಡ್ ಅರ್ತನೆ ವಂದನೆ ಥ್ಯಾಂಕ್ ಯು ಲಾರ್ಡ್ ಅರ್ತನೆ ವಂದನೆ ಎವ್ರಿ ಒನ್ ಇಸ್ ರಿಸೀವಿಂಗ್ ದ ಹೀಲಿಂಗ್ ಪವರ್ ಆಫ್ ಜೀಸ್ ದೇವರ ಸ್ವಸ್ಥತೆಯ ಶಕ್ತಿ ಪ್ರತಿ ಒಬ್ಬರು ಹೊಂದುತ್ತಿದ್ದಾರೆ ಈವನ್ ದ ಲಿಟಲ್ ಚಿಲ್ಡ್ರನ್ ಚಿಕ್ಕ ಮಕ್ಕಳು ಕೂಡ ದ ಹ್ಯಾಂಡ್ ಆಫ್ ಗಾಡ್ ಇಸ್ ಕಮಿಂಗ್ ಅಪಾನ್ ಯು ರೈಟ್ ನೌ ಈಗಲೇ ದೇವರ ಹಸ್ತ ನಿಮ್ಮ ಮೇಲೆ ಬರುತ್ತಿದೆ ಜಸ್ಟ್ ಪ್ರೇಸ್ ದ ಲಾರ್ಡ್ ಅರ್ತನೆಗೆ ಸ್ತೋತ್ರ ಮಾಡಿರಿ ಪ್ರೇಸ್ ದ ಲಾರ್ಡ್ ಅರ್ತನೆಗೆ ಸ್ತೋತ್ರ ಮಾಡಿರಿ ಪ್ರೇಸ್ ದ ಲಾರ್ಡ್ ಸ್ತೋತ್ರ ಮಾಡಿರಿ ಥ್ಯಾಂಕ್ ಯು ಲಾರ್ಡ್ ಕರ್ತನೆ ವಂದನೆ ಲೆಟ್ Hand of God, heal everything for them, Lord. And let there be divine health, divine strength. Use them, Lord. Use them in the public meetings. I pray for the gifts of healing to come upon them. ಸ್ವಸ್ಥತೆಯ ವರಗಳು ಅವರ ಮೇಲೆ ಬರಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ ದ ಗಿಫ್ಟ್ಸ್ ಆಫ್ ಹೀಲಿಂಗ್ ಸ್ವಸ್ಥತೆಯ ವರಗಳು ಹೀಲಿಂಗ್ ದ ಸೋಲ್ ಮೈಂಡ್ ಬಾಡೀಸ್ ಆಫ್ ದ ಪೀಪಲ್ ಅವರ ಶರೀರ ಆತ್ಮ ಪ್ರಾಣಗಳನ್ನು ಸ್ವಸ್ಥ ಮಾಡು ಗಿಫ್ಟ್ ಆಪರೇಟ್ ಇನ್ ದಮ್ ಜೀಸಸ್ ನಾಮದಲ್ಲಿ ಈಗಿನಿಂದಲೇ ಕಾರ್ಯ ಮಾಡಲಿ ಸಿ ಅಂಡ್ ದ ದ ಹೀಲಿಂಗ್ ಟು ಪೀಪಲ್ ದರ್ಶನ ಹೊಂದಿ ಜನರಿಗೆ ಸ್ವಸ್ಥತೆಯನ್ನು ತರುವವರಾಗಲಿ ಅಂಡ್ ಅಂಡ್ ವೆನ್ ದೇ ದ ದ ದ ದ ಬಾಂಡೇಜಸ್ ಸಿನ್ ಬಿ ಬ್ರೋಕನ್ ಇನ್ ಲೈಫ್ಸ್ ಪೀಪಲ್ ಕರ್ಸಸ್ ಗೋ ಹೀಲಿಂಗ್ ಅವರು ಪ್ರಾರ್ಥಿಸುವಾಗ ಬಂಧನಗಳು ಶಾಪಗಳು ಮುರಿದು ಹೋಗಿ

ನಿಮ್ಮ ಜೀವಿತ ಪ್ರತಿ ಕ್ಷೇತ್ರದಲ್ಲಿ ದೇವರ ಆಶೀರ್ವಾದಗಳು ಬರುವವು ಎಲ್ಲವನ್ನು ಹಿಂತಿರುಗಿ ಎರಡರಷ್ಟು ಹೊಂದುವಿರಿ ಗಿಫ್ಟ್ ಸ್ವಸ್ಥತೆಯ ಫುಲ್ ಹೋಲಿ ಸ್ಪಿರಿಟ್ ಪವಿತ್ರ ಪೂರ್ಣತೆ ಮತ್ತು ಆ ವರಗಳ ಪೂರ್ಣತೆ ಮತ್ತು ಎಲ್ಲ ಆಶೀರ್ವಾದಗಳು ಬರಬಹುದು ಮತ್ತು ಪವಿತ್ರ ಆತ್ಮನ ಶುದ್ಧೀಕರಿಸುವಿಕೆಯ ಪ್ರಸನ್ನತೆ ಎಲ್ಲ ಆಶೀರ್ವಾದಗಳು ನಿಮ್ಮ ಮೇಲೆ ಸುರಿಯಲ್ ಪಡಬಹುದು ಅದು ಬಂದಿದೆ ಎಂಜಾಯ್ Anandisiri. Siri, enjoy. Siri, praise the Lord. Give God the glory. ಮಹಿಮೆ ದೇವರಿಗೆ ಸಲ್ಲಿಸಿರಿ ಇಟ್ ವಾಸ್ ಎ ಜಾಯ್ ಟು ಯು ಮೈ ನನ್ನ ಸ್ನೇಹಿತರೇ ನಿಮಗೆ ಸೇವೆ ಮಾಡುವುದರಲ್ಲಿ ನನಗೆ ಸಂತೋಷವಾಗಿದೆ ಕಂಟಿನ್ಯೂ ನಿರಂತರವಾಗಿ ದೇವರಿಗೆ ಸನ್ಮಾನಿಸೋಣ ದ ಇನ್ ಈ ಪ್ರಾರ್ಥನಾ ಗೋಪುರದಲ್ಲಿ ನಡೆಯುವ ಸೇವೆಯೊಂದಿಗೆ ನಿಂತುಕೊಳ್ಳಿರಿತ್ ಮಿನಿಸ್ಟ್ರಿ ಇನ್ ಜೀಸಸ್ ಕಾಲ್ ಏಸು ಕರೆಯುತ್ತಾನೆ ಸೇವೆಯೊಂದಿಗೆ ನಿಂತುಕೊಳ್ಳಿರಿಸಿಟಿ ಕಾರುಣ್ಯ ವಿಶ್ವವಿದ್ಯಾಲಯ ಕ್ರಿಶ್ಚಿಯನ್ ಶಾಲೆ ಮತ್ತು ಬಡವರು ಮರೆತು ಹೋಗಲ್ಪಟ್ಟವರು ನಿರ್ಗತಿಕರು ಮತ್ತು ವಯಸ್ಸಾದವರಿಗೆ ಸಹಾಯ ಮಾಡಲು ದೇವರ ಕರೆ ಮತ್ತು ಆತನ ಚಿತ್ತ ಪೂರ್ಣಗೊಳಿಸಲು ಗಾಡ್ ಬ್ಲಸ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ ನಿಮ್ಮನ್ನು ಆಶೀರ್ವದಿಸಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ